ದೇಶಾದ್ಯಂತ ಅಶ್ವಮೇಧ ಯಾತ್ರೆ ನಡೆಸುತ್ತಿರುವ ಬಿಜೆಪಿ ಉತ್ತರ ಭಾರತದ ಬಹುತೇಕ ರಾಜ್ಯಗಳಲ್ಲಿ ಈಗಾಗಲೇ ಕೇಸರಿ ಪತಾಕೆಯನ್ನ ಹಾರಿಸಿದೆ. ಇದೀಗ ಬಿಜೆಪಿ ಮುಂದಿನ ಟಾರ್ಗೆಟ್ ಯಾವುದು ಗೊತ್ತಾ? ಪಶ್ಚಿಮ ಬಂಗಾಳ. mamata banerjee ಪಶ್ಚಿಮ ಬಂಗಾಳದ ಹೆಣ್ಣುಹುಲಿ, ಗಟ್ಟಿಗಿತ್ತಿ. 3 ಬಾರಿ ಗೆದ್ದು ಪಶ್ಚಿಮ ಬಂಗಾಳವನ್ನ ತನ್ನ ತೆಕ್ಕೆಯಲ್ಲಿ ಇಟ್ಟುಕೊಂಡ ನಾಯಕಿ. ಈ ಬಾರಿಯೂ ಚುನಾವಣೆ ಗೆದ್ದು ಪಶ್ಚಿಮ ಬಂಗಾಳದಲ್ಲಿ ತೃಣಮೂಲ ಬಾವುಟ ಮತ್ತೆ ಹಾರಿಸಬೇಕು ಅನ್ನೋದು ದೀದಿಯ ಕನಸು. ಆದರೆ ಈ ಬಾರಿ ವಿಷಯ ಅಷ್ಟೊಂದು ಸುಲಭ ಅಲ್ಲ. ಇಷ್ಟು ದಿನ mamata banerjee ಸರ್ಕಾರವನ್ನ ಕಾಪಾಡಿಕೊಂಡು ಬಂದವರೇ ಈ ಬಾರಿ ದೀದಿಯ ಸೊಕ್ಕು ಇಳಿಸಲು ರೆಡಿಯಾಗಿದ್ದಾರೆ. ಯಾಕೆ ಗೊತ್ತಾ? ನಮಗೆ ಬಾಂಗ್ಲಾದೇಶದ ಸ್ಥಿತಿ ಬರಬಾರದು ಅನ್ನೋ ಭಯ. ಹೌದು ಸ್ನೇಹಿತರೆ, ಈ ಬಾರಿ ಪಶ್ಚಿಮ ಬಂಗಾಳದ ಹಿಂದೂಗಳು ಡಿಸೈಡ್ ಮಾಡಿದ್ದಾರೆ ಮಮತಾ ಬ್ಯಾನರ್ಜಿಯನ್ನ ಮನೆಗೆ ಕಳಿಸಲೇಬೇಕೆಂದು. ಇನ್ನೊಂದೆಡೆ ಬಿಜೆಪಿ ಹೆಣೆದಿರುವ ತಂತ್ರಗಳು ಮಮತಾ ಬ್ಯಾನರ್ಜಿಗೆ ನಿದ್ದೆಯನ್ನ ಬರುವಂತೆ ಮಾಡ್ತಿಲ್ಲ. ಇಷ್ಟು ದಿನ ಮಮತಾಳಿಗೆ ಶಕ್ತಿ ನೀಡುತ್ತಿದ್ದ 3 ಅಸ್ತ್ರಗಳು ಅಕ್ರಮ ಬಾಂಗ್ಲಾದೇಶ ವಲಸಿಗರ ಓಟ್, ಹಿಂದೂಗಳ ಮೇಲೆ ನಡೆದ ಬ್ರೈನ್ ವಾಶ್, ಅಲ್ಪಸಂಖ್ಯಾತರ ಓಟ್, ಈ 3 ಅಸ್ತ್ರಗಳು ಈ ಬಾರಿ ಮಮತಾಗೆ ಕೈಕೊಟ್ಟಿವೆ. ನಮಗೆ ಬಾಂಗ್ಲಾ ಸ್ಥಿತಿ ಬೇಡ, ಹಿಂದೂಗಳು ಅಲರ್ಟ್. ನಾವು ದೂರದಲ್ಲಿದ್ದು ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಹಿಂದೂಗಳ ಮೇಲಿನ ದೌರ್ಜನ್ಯಗಳನ್ನ ನೋಡ್ತಾ ಇದ್ದೇವೆ. ಆದರೆ ಬಾಂಗ್ಲಾದೇಶದ ಪಕ್ಕದಲ್ಲೇ ಇರುವ ಪಶ್ಚಿಮ ಬಂಗಾಳದ ಜನರು ಈಗ ಗಂಭೀರವಾಗಿ ಯೋಚನೆಯನ್ನ ಮಾಡಿದ್ದಾರೆ. ನಾಳೆ ನಮಗೂ ಇದೇ ಪರಿಸ್ಥಿತಿ ಬರಬಾರದೆಂದರೆ ಈಗಾಗಲೇ ಕ್ರಮ ಕೈಗೊಳ್ಳಬೇಕೆಂದು. ಹೀಗಾಗಿ ಈ ಬಾರಿ ಹಿಂದೂಗಳು ಶತಾಯಗತಾಯ ಮಮತಾ ಬ್ಯಾನರ್ಜಿಯನ್ನ ಸೋಲಿಸಿ ಮನೆಗೆ ಕಳಿಸಬೇಕೆಂದು ನಿರ್ಧಾರ ಮಾಡಿದ್ದಾರೆ. ಮುಸ್ಲಿಂ ವೋಟ್ ಛಿದ್ರ, ಮಮತಾಗೆ ಆಘಾತ. ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿಗೆ ದೊಡ್ಡ ಬೆಂಬಲವಾಗಿದ್ದುದು ಮುಸ್ಲಿಂ ವೋಟ್ಗಳು. ಆದರೆ ಈ ಬಾರಿ ಮುಸ್ಲಿಂ ವೋಟ್ಗಳೇ ಮಮತಾಗೆ ಬೀಳುತ್ತವೋ ಇಲ್ವೋ ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿದೆ. ಇತ್ತೀಚೆಗೆ ಬಾಬ್ರಿ ಮಸೀದಿಯನ್ನ ನಾವು ಕಟ್ಟುತ್ತೇವೆ ಎಂದು ಹೇಳಿದ ಒಬ್ಬ ಮುಸ್ಲಿಂ ಶಾಸಕ ಕಬೀರ್ ಭಾರೀ ವಿವಾದಕ್ಕೆ ಕಾರಣನಾಗಿದ್ದನು. mamata banerjee ಅವನನ್ನ ಪಕ್ಷದಿಂದ ಹೊರಹಾಕಿದ್ರು. ಆದರೆ ಕಬೀರ್ ಸುಮ್ಮನೆ ಕುಳಿತಿಲ್ಲ, ಸ್ವಂತ ಪಕ್ಷವನ್ನ ಕಟ್ಟಿ ತಯಾರಿಯನ್ನ ನಡೆಸುತ್ತಿದ್ದಾನೆ. ಪಂಡಿತರ ಪ್ರಕಾರ ಈ ಬಾರಿ ಮುಸ್ಲಿಂ ವೋಟ್ಗಳು ಛಿದ್ರ ಛಿದ್ರವಾಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಸಿಕ್ಕಿ ಬೀಳುವ ಭಯದಲ್ಲಿ ಓಡಿದ ಬಾಂಗ್ಲಾ ವಲಸಿಗರು. 10 ವರ್ಷಗಳ ಬಳಿಕ ಪಶ್ಚಿಮ ಬಂಗಾಳದಲ್ಲಿ ಮತಪಟ್ಟಿ ಪರಿಷ್ಕರಣೆ ಜೋರಾಗಿ ನಡೆಯುತ್ತಿದೆ. ಸತ್ತವರ ಹೆಸರಿನಲ್ಲಿ ವೋಟ್, ಅಕ್ರಮ ವಲಸಿಗರ ಐಡಿ ಕಾರ್ಡ್, ನಕಲಿ ವಿಳಾಸಗಳು ಎಲ್ಲವನ್ನ ಈಗ ಸರಿಪಡಿಸಲಾಗುತ್ತಿದೆ. ಸುಮಾರು 50 ಲಕ್ಷಕ್ಕೂ ಹೆಚ್ಚು ಅನಾವಶ್ಯಕ ಹೆಸರುಗಳನ್ನು ಮತಪಟ್ಟಿಯಿಂದ ಡಿಲೀಟ್ ಮಾಡಲಾಗಿದೆ. ಚುನಾವಣಾ ಅಧಿಕಾರಿಗಳು ಗಲ್ಲಿ ಗಲ್ಲಿಗೂ ಇಳಿದು ದಾಖಲೆಯನ್ನ ಕೇಳ್ತಾ ಇದ್ದಾರೆ. ಒಮ್ಮೆ ಸಿಕ್ಕಿಬಿದ್ರೆ ಪರ್ಮನೆಂಟ್ ಜೈಲು ಅನ್ನೋ ಭಯ ಅಕ್ರಮ ವಲಸಿಗರಿಗೆ ತಟ್ಟಿದೆ. ಹೀಗಾಗಿ ಕೆಲ ಅಕ್ರಮ ವಲಸಿಗರು ಪಶ್ಚಿಮ ಬಂಗಾಳವನ್ನ ಬಿಟ್ಟು ಬಾಂಗ್ಲಾದೇಶದ ಗಡಿಯತ್ತ ಓಡ್ತಾ ಇದ್ದಾರೆ. ಇದು ಮಮತಾ ಬ್ಯಾನರ್ಜಿಗೆ ಭಾರೀ ಆಘಾತವನ್ನ ತಂದಿದೆ. 3 ಅಸ್ತ್ರಗಳನ್ನ ಹೊರತೆಗೆದ ಬಿಜೆಪಿ. ಸಮಯಕ್ಕೆ ಕಾಯ್ದು ಹೊಡೆಯಬೇಕು ಅಂತಾರಲ್ಲ, ಆದರೆ ಈ ಬಾರಿ ಅದು ಬಿಜೆಪಿ ಪರ್ಫೆಕ್ಟ್ ಆಗಿ ಮಾಡ್ತಾ ಇದೆ. ಬಿಜೆಪಿ ಮೂರು ಪ್ರಮುಖ ಅಸ್ತ್ರಗಳ ಮೂಲಕ ಮನೆ ಮನೆಗೆ ಸಂದೇಶವನ್ನ ತಲುಪಿಸುತ್ತಿದೆ. mamata banerjee ಮತ್ತೆ ಅಧಿಕಾರಕ್ಕೆ ಬಂದರೆ ಪಶ್ಚಿಮ ಬಂಗಾಳಕ್ಕೂ ಬಾಂಗ್ಲಾದೇಶದ ಸ್ಥಿತಿ ಬರುವುದರಲ್ಲಿ ಯಾವುದೇ ಅನುಮಾನ ಇಲ್ಲ ಎಂದು ಜನರಿಗೆ ಅರಿವನ್ನ ಮೂಡಿಸುತ್ತಿದೆ. ಆರ್ಎಸ್ಎಸ್ ಕಣಕ್ಕಿಳಿಸಲು ನಿರ್ಧಾರ. ಅದಕ್ಕಿಂತ ಮುಖ್ಯವಾಗಿ ಈ ಬಾರಿ ಬಿಜೆಪಿ ಆರ್ಎಸ್ಎಸ್ ಅನ್ನ ತಳಮಟ್ಟಕ್ಕೆ ಇಳಿಸಿದೆ. ಮನೆ ಮನೆಗೆ ಪ್ರಚಾರವನ್ನ ಮಾಡುವ ಮೂಲಕ ಆರ್ಎಸ್ಎಸ್ ಕಾರ್ಯಕರ್ತರು ಜನರ ಮನಮನ ಮುಟ್ಟುವ ಕೆಲಸವನ್ನ ಮಾಡ್ತಿದ್ದಾರೆ. ಆರ್ಎಸ್ಎಸ್ ಈ ಬಾರಿ ಪವರ್ಫುಲ್ ಎಫೆಕ್ಟ್ ಆಗಿ ಕೆಲಸ ಮಾಡ್ತಾ ಇದೆ. ಹೀಗಾಗಿ ಬಿಜೆಪಿಗೆ ದೊಡ್ಡ ಬಲವಾಗಿ ಮಾರ್ಪಟ್ಟಿದೆ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.